ಶಕ್ತಿ ಯೋಜನೆಯ ಮತ್ತೊಂದು ಅಪ್ಡೇಟ್ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಮಾಹಿತಿ ಬಂದಿದೆ, ಒಂದು ಹೊಸ ರೂಲ್ಸ್ ಬಂದಿದೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಸೊ ಈಗ ನಾವು ಇನ್ಫಾರ್ಮೇಷನನ್ನು ತಿಳ್ಕೊತಾ ಹೋಗೋಣ. ಸೊ ಶಕ್ತಿ ಯೋಜನೆಯನ್ನ ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಹಿಳೆಯರು ಸಹ ಈಗಾಗಲೇ ಯೂಸ್ ಮಾಡ್ಕೊಂಡಿರ್ತೀರಾ, ಓಕೆನಾ? ಸೊ ಈಗ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಮಾಹಿತಿ ಬಂದಿದೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ ಬನ್ನಿ. ಸೊ ಕಾಂಗ್ರೆಸ್ ಸರ್ಕಾರವು ಅಧೀನಕ್ಕೆ ಬಂದ ನಂತರ ಈಗ ಎಲ್ಲಾ ಮಹಿಳೆಯರಿಗೂ ಸಹ ಉಚಿತವಾಗಿ ಬಸ್ ಪ್ರಯಾಣ ಸಿಗುತ್ತೆ ಅಂತ ಹೇಳಿ ತಿಳಿಸಿದ್ರು. ಅದೇ ರೀತಿ ಶಕ್ತಿ ಯೋಜನೆಯ ಮುಖಾಂತರ ಈಗ ಎಲ್ಲಾ ಮಹಿಳೆಯರು ಸಹ ಗವರ್ನಮೆಂಟ್ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಿದ್ರ, ಓಕೆನಾ? ನೀವು ಪ್ರಯಾಣ ಮಾಡುವಾಗ ನಿಮ್ಗೆ ಈಗಾಗಲೇ ಟಿಕೆಟ್ ಅನ್ನು ಸಹ ಕೊಡ್ತಿದ್ರು. ಅಂತಂದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೋರಿಸಿದ ನಂತರ ನಿಮ್ಗೆ ಉಚಿತ ಬಸ್ ಪ್ರಯಾಣದ ಟಿಕೆಟ್ ಅನ್ನು ನಿಮ್ಗೆ ಕೊಡ್ತಿದ್ರು. ಅದು ಯಾವ ರೀತಿ ಇರ್ತಿತ್ತಂದ್ರೆ ರೆಗ್ಯುಲರ್ ಆಗಿ ಎಲ್ರಿಗೂ ಕೊಡೋ ರೀತಿನೇ ಇರ್ತಿತ್ತು ಟಿಕೆಟ್. ಬಟ್ ಈಗ ಏನ್ ಮಾಡ್ತಿದ್ರು ಅಂತಂದ್ರೆ ನಿಮ್ಗೆ ಈಗ ವೈಟ್ ಟಿಕೆಟ್ ಬದಲಿಗೆ ಪಿಂಕ್ ಕಲರ್ ಅಲ್ಲಿ ಇರ್ತಕ್ಕಂತಹ ಟಿಕೆಟ್ ಅನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಿ ತಿಳಿಸಿರ್ತಕ್ಕಂಥದ್ದು, ಓಕೆನಾ? ಎಲ್ಲಾ ಕಡೆ ಅಂತಂದ್ರೆ ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲಾ ಜಿಲ್ಲೆಗಳಲ್ಲಿನ ಮಹಿಳೆಯರಿಗೂ ಸಹ ಪಿಂಕ್ ಕಲರ್ ಇರ್ತಕ್ಕಂತಹ ಟಿಕೆಟ್ ಸಿಗುತ್ತೆ. ಬಟ್ ಎಲ್ಲಾ ಸಮಯದಲ್ಲೂ ಇದು ಸಿಗೋದಿಲ್ಲ. ಯಾವಾಗ ಅಂತಂದ್ರೆ ಈಗ ನಿಮ್ಗೆ ಟಿಕೆಟ್ ಕೊಡ್ತಕ್ಕಂತಹ ಮಷೀನಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ನಿಮ್ಗೆ ಪಿಂಕ್ ಕಲರ್ ಇರ್ತಕ್ಕಂತಹ ಟಿಕೆಟ್ ಅನ್ನ ನಿಮ್ಗೆ ಕೊಡಲಾಗುತ್ತೆ. ಅಂಡ್ ಹೊಸ ರೂಲ್ಸ್ ಬಂದಿದೆ ಅಂತ ಹೇಳಿದ್ನಲ್ವಾ, ಅದು ಏನು ಅಂತಂದ್ರೆ ಈಗ ಮಹಿಳೆಯರಿಗೆ ಮಾತ್ರ ಉಚಿತ ಪ್ರಯಾಣ ಇರತಕ್ಕಂಥದ್ದು, ಓಕೆನಾ? ನೀವೇನಾದ್ರೂ ನಿಮ್ಮ ಜೊತೆ ಜಾಸ್ತಿ ವೆಯ್ಟ್ ಇರ್ತಕ್ಕಂತಹ ಲಗೇಜ್ ಅನ್ನ ಏನಾದ್ರು ತಗೊಂಡು ಹೋಗ್ತಿದ್ದೀರಾ ಅಂತಿದ್ರೆ ನೀವು ಅದಕ್ಕೆ ಸಪ್ರೇಟ್ ಆಗಿ ಟಿಕೆಟ್ ಅನ್ನ ತಗೊಬೇಕಾಗಿರುತ್ತೆ ಅಂತ ಹೇಳಿ ಈಗ ಹೊಸ ರೂಲ್ಸ್ ಅನ್ನ ತಿಳಿಸಿರ್ತಕ್ಕಂಥದ್ದು, ಓಕೆನಾ? ಸೊ ಮಿನಿಮಮ್ ಎಷ್ಟು ಕೆಜಿ ನೀವು ಕ್ಯಾರಿ ಮಾಡ್ಬೋದು ಅದನ್ನ ತಿಳ್ಕೊಳೋದಾದ್ರೆ ನೀವು 30 ಕೆಜಿಗಿಂತ ಜಾಸ್ತಿ ಏನಾದರೂ ಲಗೇಜನ್ನು ತಗೊಂಡು ಹೋಗ್ತಿದ್ದೀರಾ ಅಂತಿದ್ರೆ ಸೊ ನೀವು ಅದಕ್ಕೆ ಸಪ್ರೇಟ್ ಆಗಿ ಟಿಕೆಟನ್ನು ತಗೊಳ್ಬೇಕಾಗಿರುತ್ತೆ ದುಡ್ಡು ಕೊಟ್ಟು ಅಂತ ಹೇಳಿ ಈಗ ತಿಳಿಸಿರ್ತಕ್ಕಂಥದ್ದು, ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ. ಸೊ ಇದೇ ರೀತಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಗೃಹ ಜ್ಯೋತಿ, ಕಾಂಗ್ರೆಸ್ನ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ಈ ಒಂದು ಚಾನೆಲಲ್ಲಿ ಇಮಿಡಿಯೇಟ್ಲಿ ಸಿಗ್ತಿರುತ್ತೆ. ಅದಕ್ಕೋಸ್ಕರ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದ್ರ ಮುಖಾಂತರ ನೀವು ಬೇಗನೆ ವಿಡಿಯೋವನ್ನ ನೋಡ್ಬೋದಾಗಿರುತ್ತೆ ಮತ್ತೆ ಆ ವಿಡಿಯೋದಲ್ಲಿರುವ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಬೋದಾಗಿರುತ್ತೆ, ಓಕೆನಾ? ಸೊ ಇದು ಇವತ್ತಿನ ಒಂದು video and facts video. Please like ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank for watching video. Bye.